ಕಮ್ಮಿ ಮಾಡಿ ಕೊಡೋಣ, ಕಮ್ಮಿ ಮಾಡಿ ಕೊಡು, ಆ ಥರ ಎಲ್ಲ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ನೋಡೋಣ. ಗೈಸ್ ಬನ್ನಿ, ಇವ್ರನ್ನ ಎದುರ್ಸೋಣ. ನೋಡಿ, ಗೋಬೆ ಗೋಬೆ.
ಬೆಳಗ್ಗೆ 6 ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಲೇಟ್ ಆಗಿಬಿಟ್ಟಿದೆ ಆಫೀಸಿಗೆ, ಅದಕ್ಕೆ ಅರ್ಜೆಂಟಾಗಿ ಹೋಗಲೇಬೇಕು, ಅಂದರೆ ಅರ್ಜೆಂಟಲ್ಲಿ ಹೋಗಬೇಕು. ಬನ್ನಿ ಇವಾಗ ಹೋಗೋಣ. ಸೊ ಗೈಸ್ ಫೈನಲಿ ಅಲ್ಲ, ಸೊ ನಾವು ಏನು ಹೇಳಕ್ಕೆ ಬಂದು ಮರ್ತೇ ಹೋಯ್ತಲ್ಲಪ್ಪ, ನಿಜ ಮರ್ತೋಯ್ತು ಏನು ಹೇಳಕ್ಕೆ ಬಂದೆ ಅಂತ. ನಾವು vishalmart ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ರಾತ್ರಿ 8 ಗಂಟೆ, 10 ಗಂಟೆವರೆಗೂ ಓಪನ್ ಇರುತ್ತಲ್ವಾ? ನಿಮ್ಗೆ ಕನ್ಫರ್ಮ್ ಇದೆಯಾ?
10 ಗಂಟೆಗೆ ಮತ್ತೆ.
ಸೊ ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಅಲ್ಲಿಗೆ ಹೋಗೋಣ. ಇವನು ಬರ್ತಾನಂತೆ, ಸೈಫ್, ಲಕ್ಷಿ, ಅಯ್ಯೋ
ನೀನು ಲಕ್ಷ್ಮಿ ಅಂದ್ಬಿಡು.
ಲಕ್ಷ್ಮಿ ಅಲ್ಲ, ಲಕ್ಕಿ. ಅಯ್ಯೋ ಇಲ್ಲಿ ಏನೆಲ್ಲ ಇದೆಯಲ್ಲ ತೋರ್ಸಕ್ಕಾಗಲ್ಲ.
ಲೇ ಅದನ್ನ ತೆಗಿಲೇಪ್ಪ, ಆ ವಿಡಿಯೋ ತೆಗೆದು ಬೇರೆ ಫಸ್ಟ್ ಕ್ಲಾಸ್ ಹಾಕು.
ಸೊ ಬೇಡ, ಇರಲಿ, ಹಿಂಗಿದ್ರೆ ವ್ಲಾಗ್ ಅಂತ ಹೇಳೋದು. ಬನ್ನಿ ಗೈಸ್ ಹೋಗೋಣ. ಗೈಸ್ ಇವಾಗ ಏನು ಮಾಡ್ತೀವಿ ಅಂದರೆ, ನಾನು ಏನೋ ತಗೋಬೇಕು, ಸೊ ಪ್ಯಾಂಟ್ ಏನೋ ತಗೋಬೇಕು ಅಂತ ಇದ್ದೀನಿ. ಆದರೆ ತಗೊಂಡು ಇಲ್ಲಿ ಇವಾಗ vishalmartಲ್ಲಿ ಏನಿದ್ರು ಫಿಕ್ಸ್ ಪ್ರೈಸ್ ಇರುತ್ತೆ, ಡಿಸ್ಕೌಂಟು ಕೊಡ್ತಾರೆ. ಸೊ ನಾವು ಬಾರ್ಗೇನ್ ಏನು ಮಾಡೋಕ್ಕಾಗಲ್ಲ ತಾನೇ. ಸೊ ಇವತ್ತು ನಾನು ಇಲ್ಲಿ ಬಾರ್ಗೇನ್ ಮಾಡೋಣ ಅಂತಿದ್ದೀನಿ. ಕಮ್ಮಿ ಮಾಡಿ ಕೊಡೋಣ, ಕಮ್ಮಿ ಮಾಡಿ ಕೊಡು, ಆ ಥರ ಎಲ್ಲ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ನೋಡೋಣ
ನನಗಿದ್ರ ಒಂಥರ ಸಂತೋಷ.
ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಸೊ ಇವರು ನಮ್ಮ ಕ್ಯಾಮರಾಮ್ಯಾನು, ನೋಡೋಣ. ಗೈಸ್ ಇಲ್ಲಿ ಬಂದು ನೋಡಿದ್ರೆ ಬ್ಯಾಗಿ ಪ್ಯಾಂಟೇ ಇಲ್ಲ. ಫಸ್ಟ್ ಆಫ್ ಆಲು ನಾನು ಬ್ಯಾಗಿ ಪ್ಯಾಂಟಿಗೆ ಅಂತ ಬಂದಿದ್ದೆ. ಮತ್ತು ಅಲ್ಲಿಂದ ಕ್ಲೋಸಿಂಗ್ ಟೈಮ್ ಆಗ್ಬಿಟ್ಟಿದೆಯಾ, ಅದಕ್ಕೆ ಏನು ವೀಡಿಯೋ ಮಾಡೋಕ್ಕಾಗಲ್ಲ ಅನ್ಕೋತೀನಿ ಇವತ್ತು. ಅದರ ಚಾಲೆಂಜು. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ಸದ್ಯಕ್ಕೆ ಇವತ್ತಾಗಲ್ಲ ಅನ್ಕೋತೀನಿ ನಾನು. ಸೊ ಇವತ್ತು ರಿಟರ್ನ್ ಹೋಗೋಣ. ನಿಮಗೆ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ. ಅಯ್ಯೋ ಸಡ್ ಸಡ್ ಸಡ್, ಇಲ್ಲೇನು ಅಷ್ಟು ಸಿಗ್ತಾ ಇಲ್ವಲ್ಲಪ್ಪ. ಬ್ಯಾಗಿ ಪ್ಯಾಂಟೇ ಸಿಕ್ಕಿಲ್ಲ ನಾನು ಹುಡುಕಿ ಹುಡುಕಿ. ಇಲ್ಲಿ ಗರ್ಲ್ಸ್ ಸೆಕ್ಷನಲ್ಲಿದೆ, ಆದರೆ ಬಾಯ್ಸ್ ಸೆಕ್ಷನಲ್ಲಿಲ್ಲ. ಗೈಸ್ ಏನಂದರೆ ಮೇಯ್ನು ನಾನು ಹೋಗಿರೋದು ಬ್ಯಾಗಿ ಪ್ಯಾಂಟ್ ತೊಗೊಳ್ಳೋಕ್ಕೆ. ಅಲ್ಲಿ ಬ್ಯಾಗಿ ಪ್ಯಾಂಟ್ ಬಾಯ್ಸ್ಗಿಲ್ಲ. ಸೊ ಅದಕ್ಕೆ ಈ ಚಾಲೆಂಜು ಅನ್ಸಕ್ಸಸ್ಫುಲ್ ಅಂತ ಹೇಳಂಗಿಲ್ಲ. ಅಲ್ಲಿ ಬ್ಯಾಗಿ ಪ್ಯಾಂಟ್ ಇರಲಿಲ್ಲ, ಅದಕ್ಕೆ ಏನು ಹೇಳ್ಬೋದು, ಗರ್ಲ್ಸ್ ಪ್ಯಾಂಟ್ ತಗೋಬೋದಿತ್ತು. ಲೇ ಸುಮ್ಮನಿರಪ್ಪ. ಸೊ ಬನ್ನಿ ಇವಾಗ ರೂಮ್ಗೆ ಹೋಗ್ತಾ ಇದೀವಿ. ಗೈಸ್ ಬನ್ನಿ, ಇವ್ರನ್ನ ಎದುರ್ಸೋಣ. ನೋಡಿ, ಗೋಬೆ ಗೋಬೆ. ಗೈಸ್ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್, ಏನೋ ಸೀರಿಯಸ್ ಆಗಿ ತಗೋಬೇಡಿ, ಅವ್ರಿಗೆ ಏನಾಗಿಲ್ಲ, ಏನಾಗಿ ಭಯನೇ ಪಡಲಿಲ್ಲ ಅವರು ಫಸ್ಟ್ ಆಫ್ ಆಲ್. ಬನ್ನಿ. ನೈಟ್ ಹೆಂಗೈತೆ ಟ್ರಾಫಿಕ್ಕು, ಟ್ರಾಫಿಕ್ಕಿಂತ ಲೈಟ್ ಹೆಂಗೆ ಕಾಣುತ್ತೆ ನೋಡಿ.
ಈ ಕಡೆನೂ ಅಷ್ಟೇ ಸೇಮು. ಈ ಕಡೆ ರೆಡ್ ಲೈಟು, ಈ ಕಡೆ ಯೆಲ್ಲೋ ಲೈಟ್ ಕಾಣಿಸ್ತಾ ಇದೆ. ಸೊ ಎಲ್ಲರೂ ಈ ಕಡೆಯಿಂದ ಬರ್ತಾ ಇದ್ದಾರೆ, ಈ ಕಡೆಯಿಂದ ಹೋಗ್ತಿದ್ದಾರೆ. ಸೊ ಆ ರೋಡಲ್ಲಿ ಇಲ್ಲಿ ಉಲ್ಟಾ. ಸೊ ಗೈಸ್, ಇವತ್ತು ಆ ಚಾಲೆಂಜ್ ಎಲ್ಲ ಮಾಡೋಕ್ಕಾಗಲಿಲ್ಲ. ನಾವು ನಾಳೆ ಮಾಡ್ತೀನಿ ನೋಡಿ, ನಾಳೆ ಅಂತ ಹೇಳೋಕ್ಕಾಗಲ್ಲ. ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಚಾಲೆಂಜಿಂಗ್ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಸೊ ಇನ್ನು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡೋದು. ಆಗಲೇ ಊಟ ಮಾಡಿ ನಾವು ಹೋಗಿದ್ದು. ಏನಾದರೂ ಹೇಳೋದಿದ್ರೆ ಹೇಳಪ್ಪ.
ಇನ್ನೊಂದು ಏನು ಹೇಳೋದಿದ್ರೆ ಹೇಳ.
ಓಕೆ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Bye bye ಹೇಳ್ಬಿಡು. ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.